ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 10ನೇ ತರಗತಿಯ ಕನ್ನಡದಲ್ಲಿ ಅಗ್ನಿಭೂತಿ ವಾಯುಭೂತಿಯರ ಕತೆ ಈ ಒಂದು ಗದ್ಯಕ್ಕೆ ಸಂಬಂಧಪಟ್ಟಂತಹ ಸಾರಾಂಶವನ್ನು ನೋಡ್ತಾ ಹೋಗೋಣ ಮಕ್ಕಳ. ಇದನ್ನು ರಚನೆ ಮಾಡಿರುವಂಥವರು ಶಿವಕೋಟ್ಯಾಚಾರ್ಯರು. ಈ ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಎಂಬ ನಾಡು, ಅಲ್ಲಿ ಕೌಸಂಬಿ ಎಂಬ ಪಟ್ಟಣ, ಅದನ್ನು ಆಳುವವನು ಅತಿಬಳನೆಂಬ ಅರಸನು. ಆತನ ಪಟ್ಟದ ರಾಣಿ ಮನೋಹರಿ ಎನ್ನುವವಳು. ಹೆಸರಿಗೆ ತಕ್ಕಂತೆ ನೋಡಿದವರೆಲ್ಲರ ಚೆಲುವೆಯಾಗಿದ್ದಳು. ಅವಳು ಸತ್ಯ, ಶೀಲ, ಸದಾಚಾರಗಳಿಂದ ಕೂಡಿದ್ದಳು. ಅತ್ಯಂತ ರೂಪ, ಲಾವಣ್ಯ, ಸೌಭಾಗ್ಯ, ಕಾಂತಿ, ಹಾವಭಾವ, ಸೌಂದರ್ಯ ವಿಭ್ರಮಗಳಿಗೆ ಒಡೆಯಳಾಗಿದ್ದಳು. ಈ ರೀತಿಯಾಗಿ ಅವರು ಇಷ್ಟ ವಿಷಯ, ಕಾಮ, ಭೋಗಗಳನ್ನು ಅನುಭವಿಸುತ್ತಿದ್ದರು. ಮತ್ತು ಆ ಅರಸನ ಮಂತ್ರಿ ಸೋಮಶರ್ಮ ಎನ್ನುವವನು. ಆತನ ಹೆಂಡತಿ ಕಾಶ್ಯಪಿ ಎನ್ನುವವಳು. ಇಬ್ಬರಿಗೂ ಮಕ್ಕಳು ಅಗ್ನಿಭೂತಿ ಹಾಗೂ ವಾಯುಭೂತಿ ಎನ್ನುವವರು. ತಾಯಿ ತಂದೆಯರ ಮಾತಿಗೆ ಕಿವಿಗೊಡದ, ವೇದ ಮೊದಲಾದ ಶಾಸ್ತ್ರಗಳನ್ನು ಓದದೆ, ತಂದೆ ಸಂಪಾದಿಸಿದ ಸಂಪತ್ತನ್ನು ಖರ್ಚು ಮಾಡುತ್ತಾ ಸಪ್ತವ್ಯಸನ ಅಂದರೆ ಜೂಜು, ಮದ್ಯಪಾನ, ಕಳ್ಳತನ, ಬೇಟೆಯಾಡುವುದು, ದುರ್ವಾಕ್ಯ, ಧನ ದುರುಪಯೋಗ, ಪರಸ್ತ್ರೀ ವ್ಯಾಮೋಹಗಳಲ್ಲಿ ಮುಳುಗಿ ಹೋಗಿದ್ದರು. ಕೆಲವು ಕಾಲದಲ್ಲಿ ತಂದೆ ತೀರಿಕೊಂಡನು. ಸೋಮಶರ್ಮನಿಗೆ ಮಕ್ಕಳು ಯಾರೂ ಇಲ್ಲ ಎಂದು ರಾಜನು ವಿಚಾರಿಸಿದಾಗ ಇದ್ದಾರೆ ಎಂದು ಹೇಳಿದಾಗ ಅವರನ್ನು ಒಳಗೆ ಕರೆಸಿ ಬರಮಾಡಿಕೊಂಡು ಸ್ನಾನ ಮಾಡಿಸಿ, ಉಡಿಸಿ ತೊಡಿಸಿ, ಉಡಿ ತುಂಬಿ ತಾಂಬೂಲವನ್ನು ಕೊಟ್ಟು ದುಃಖ ಪಡದಿರಿ ಎಂದು ಹೇಳಿದನು. ಅವರ ದುಃಖವನ್ನು ಮರೆಸಿ ಮನೆಗೆ ಹೋಗಲು ತಿಳಿಸಿದನು. ಕೆಲವು ದಿವಸಗಳ ನಂತರ ಬಳಿಗೆ ಕರೆಯಿಸಿ ಬರಮಾಡಿಕೊಂಡು ನೀವು ಯಾವ ಓದುಗಳನ್ನು ತಿಳಿದಿದ್ದೀರಿ ಎಂದು ಇಬ್ಬರನ್ನು ಕೇಳಿದಾಗ ಅವರು ತಲೆಯನ್ನು ತಗ್ಗಿಸಿ ಮರು ಮಾತನಾಡಲಾರದೆ ಕಂಬನಿ ಸೂಸಿ ನೆಲವನ್ನು ಬರೆಯುತ್ತಿದ್ದರು. ಸಭೆಯೊಳಿದ್ದವರೆಲ್ಲರೂ ಇವರು ಮೂರ್ಖರು, ಯಾವ ಓದುಗಳನ್ನೂ ತಿಳಿದಿಲ್ಲ, ಸಪ್ತವ್ಯಸನದಲ್ಲಿ ಮುಳುಗಿರುವವರು ಎಂದು ರಾಜನಿಗೆ ಹೇಳಿದಾಗ ಅರಸನು ಅವರನ್ನು ಆಚೆಗೆ ಕಳುಹಿಸಿ ಅವರ ದಾಯಾದಿಗೆ ಶಾಸ್ತ್ರಗಳನ್ನು ಬಲ್ಲವನಿಗೆ ಮಂತ್ರಿ ಪದವಿಯನ್ನು, ಜೀವಿಕೆಯನ್ನು, ಗೌರವವನ್ನು ಕೊಟ್ಟನು. ಇದನ್ನು ಕೇಳಿದ ಇಬ್ಬರೂ ದುಃಖಪಟ್ಟು ವೈರಾಗ್ಯ ತಾಳಿ ಹರಕು ಬಟ್ಟೆಯನ್ನುಟ್ಟು ಭಿಕ್ಷೆ ಬೇಡಿಯಾದರು.
ಇನ್ನಾದರೂ ಓದೋಣ ಎಂದು ತಾಯಿಗೆ ಹೇಳಿದಾಗ ತಾಯಿಯು ಹಾಗಾದರೆ ಮಕ್ಕಳೇ, ಮಗಧೆ ಎಂಬ ನಾಡು, ಅಲ್ಲಿ ರಾಜಗೃಹ ಎಂಬ ಪಟ್ಟಣ, ಅದನ್ನು ಆಳುವವನು ಸುಬಲನೆಂಬ ಅರಸನು. ಆತನ ಪಟ್ಟದ ರಾಣಿ ಸುಪ್ರಭೆ ಎನ್ನುವವಳು. ಅವರಿಗೆ ಮಂತ್ರಿ ನಮ್ಮ ಅಣ್ಣ ಸೂರ್ಯಮಿತ್ರ ಎನ್ನುವವನು. ಎಲ್ಲ ವಿದ್ಯೆಗಳನ್ನು ಬಲ್ಲವನು. ಆತನು ನಿಮ್ಮನ್ನು ಓದಿಸಿ ಯೋಗ್ಯರನ್ನಾಗಿ ಮಾಡಲು ಹೇಳಿ ತಿಳಿಸಿ ಪತ್ರವನ್ನು ಬರೆಯಿಸಿ ನಿಮ್ಮ ಕೈಯಲ್ಲಿ ಕಳುಹಿಸುತ್ತೇನೆ. ನೀವು ಹೋಗಿ ನಿಮ್ಮ ಮಾವನ ಬಳಿಯಿದ್ದು ವಿದ್ಯೆ ಕಲಿಯಿರಿ ಎಂದು ಪತ್ರವನ್ನು ಬರೆಸಿಕೊಟ್ಟಳು. ಅವರು ತಾಯಿಯನ್ನು ಬೀಳ್ಕೊಂಡು ಕೆಲವು ದಿನಗಳಲ್ಲಿ ರಾಜಗೃಹಕ್ಕೆ ಬಂದು ಸೂರ್ಯಮಿತ್ರನ ಮನೆಯನ್ನು ಕೇಳಿ ವಿಚಾರಿಸಿಕೊಂಡು ಹೋಗಿ ನೋಡಿ ಪತ್ರವನ್ನು ಕೊಟ್ಟಾಗ ಸೂರ್ಯಮಿತ್ರನು ಎಲ್ಲಿಂದ ಬಂದಿದ್ದೀರಿ, ಯಾರ ಪತ್ರ ಎಂದು ವಿಚಾರಿಸಿದಾಗ ಕೌಸುಂಬಿಯಿಂದ ಬಂದೆವು, ನಿಮ್ಮ ತಂಗಿಯಾದ ಕಾಶ್ಯಪಿ ಕಳುಹಿಸಿದ ಪತ್ರ ಎಂದಾಗ ಪತ್ರವನ್ನು ಓದಿ ನೋಡಿ. ಸೋಮಶರ್ಮನು ತೀರಿಹೋದುದು, ಮಂತ್ರಿ ಪದವಿ ಬೇರೆಯವರಿಗೆ ಆದುದು, ಮಕ್ಕಳು ಕೆಟ್ಟ ಚಟಗಳಿಗೆ ಬಲಿಯಾಗಿ ಜೀವನೋಪಾಯವನ್ನು ಕಳೆದುಕೊಂಡದು, ಶಾಸ್ತ್ರಜ್ಞರು ಬುದ್ಧಿವಂತರು ಯೋಗ್ಯರೂ ಆಗುವಂತೆ ಮಾಡಬೇಕು ಎಂದು ಮಕ್ಕಳನ್ನು ತನಗೆ ಒಪ್ಪಿಸಿ ಕಳುಹಿಸಿದುದು, ಹೀಗೆ ಎಲ್ಲವನ್ನು ಓದಿ ನೋಡಿ ಇವರಿಗೆ ಸಲಹೆ ಕೊಟ್ಟೆನಾದರೆ ಮೊದಲಿನಂತೆ ಗರ್ವಿಷ್ಠರಾಗಿ ಹಾಳಾಗುವರು ಎಂದು ಮನಸ್ಸಿನಲ್ಲಿ ಯೋಚಿಸಿ ಅಗ್ನಿಭೂತಿ ವಾಯುಭೂತಿಯರಿಗೆ ಹೀಗೆ ಹೇಳಿದನು. ನನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ, ಸೋಮಶರ್ಮ ಎಂಬ ಮೈದುನನಿಲ್ಲ. ಸೂರ್ಯಮಿತ್ರನೆಂಬ ಹೆಸರು ನನಗಿದೆ. ನಿಮ್ಮ ಮಾವನಾದ ಸೂರ್ಯಮಿತ್ರ ನಾನಲ್ಲ ಎಂದು ಅವರಿಗೆ ಹೇಳಿದನು.
ಮತ್ತೆ ಹೀಗೆ ಹೇಳಿದನು: ನೀವು ಯಾರ ಮಕ್ಕಳಾದರೇನು, ಯಾರಾದರೇನು, ವಿದ್ಯಾರ್ಥಿಗಳಾಗಿ ವಿದ್ಯೆ ಕಲಿಯಲು ಪ್ರೀತಿಯಿಂದ ಬಂದಿದ್ದೀರಿ. ಆದರೆ ಭಿಕ್ಷಾಟನೆ ಮಾಡಿ ಹರಕು ಬಟ್ಟೆಗಳನ್ನುಟ್ಟು ಇರುಳು ಹಗಲು ಆಲಸ್ಯಗೊಳ್ಳದೆ ನಿಯಮಕ್ಕೆ ಅನುಸಾರವಾಗಿ ಕಲಿಯಲು ಸಿದ್ಧರಾಗಿದ್ದರೆ ನಿಮಗೆ ವಿದ್ಯೆ ಕಲಿಸಬಹುದು ಎಂದಾಗ ಅವರು ಇನ್ನು ದಯಮಾಡಿ ಮಹಾಪ್ರಸಾದ ಎಂದು ಸಾಷ್ಟಾಂಗ ವಂದಿಸಿದರು. ಸಂತೋಷಪಟ್ಟು ಒಳ್ಳೆಯ ದಿವಸ, ವಾರ, ವಿದ್ಯಾನಕ್ಷತ್ರದಂದು ತಮಗೆ ಅನುಕೂಲವೆನಿಸಿದಂದು ಉಪಾಧ್ಯಾಯರಿಗೆ ನಮಸ್ಕರಿಸಿ ಸಾಷ್ಟಾಂಗ ವಂದಿಸಿ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿದರು. ಸೂರ್ಯಮಿತ್ರನು ಅವರನ್ನು ಇರುಳು ಹಗಲು ನಿರಂತರವಾಗಿ ಕಟ್ಟುನಿಟ್ಟಿನಿಂದ ಓದಿಸಿ ಏಳೆಂಟು ವರ್ಷದೊಳಗೆ ನಾಲ್ಕು ವೇದಗಳನ್ನು ಆರು ಅಂಗಗಳಾದ ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು, ಜ್ಯೋತಿಷ್ಯ, 18 ಧರ್ಮಶಾಸ್ತ್ರಗಳನ್ನು, ಮೀಮಾಂಸೆ, ತರ್ಕಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯನಾಟಕಗಳು, ಚಾಣಕ್ಯನ ಅರ್ಥಶಾಸ್ತ್ರ, ಸಾಮುದ್ರಿಕಶಾಸ್ತ್ರ, ಶಾಲಿಹೋತ್ರ ಋಷಿಯ ಅಶ್ವಶಾಸ್ತ್ರ, ಪಾಳಕಾಪ್ಯ ಋಷಿಯ ಗಜಶಾಸ್ತ್ರ, ಹಾನಿತ ಋಷಿಯ ವೈದ್ಯಶಾಸ್ತ್ರ, ಚರಕ, ಅಶ್ವಿನೀಮತ ಎಂಬ ವೈದ್ಯಗ್ರಂಥಗಳು, ವಾಗ್ಭಟನ ಅಷ್ಟಾಂಗ ಹೃದಯ ಸುಶ್ರುತ ಗ್ರಂಥ, ಕ್ಷಾರಪಾನೀಯ ಅಂದರೆ ಬಿಡವಲನ ಪಾನಕ್ಕೆ ಸಂಬಂಧಿಸಿದ ಗ್ರಂಥ ಮೊದಲಾದ ಮನುಷ್ಯ ವೈದ್ಯಗಳು, ಜ್ಯೋತಿಷ್ಯ, ಮಂತ್ರವಾದ ಮೊದಲಾದ ಶಾಸ್ತ್ರಗಳೆಲ್ಲವನ್ನು ಪೂರ್ಣವಾಗಿ ಕಲಿಸಿ ಯೋಗ್ಯರಾಗಿ ಮಾಡಿದನು. ಅವರು ನಿಮ್ಮ ಪ್ರಸಾದದಿಂದ ಎಲ್ಲ ಶಾಸ್ತ್ರಗಳನ್ನು ಕಲಿತು ಪಂಡಿತರಾದೆವು ಎಂದು ಅತ್ಯಂತ ಸಂತೋಷದಿಂದ ಇನ್ನು ನಮ್ಮ ನಾಡಿಗೆ ತೆರಳುವೆವು ಎಂದು ಗುರುಗಳಿಗೆ ವಂದಿಸಿ ನಮಸ್ಕರಿಸಿ ಬೀಳ್ಕೊಂಡು ಹೊರಟರು. ಆಗ ಗುರುಗಳು ಹೀಗೆಂದರು: ನೀವು ನನ್ನ ತಂಗಿಯ ಮಕ್ಕಳು, ನನಗೆ ಸೋದರ ಅಳಿಯಂದಿರಾಗುವಿರಿ. ನಿಮಗೆ ನಾನು ಸಲುಗೆಯನ್ನು ಕೊಡಲಿಲ್ಲ, ಏಕೆಂದರೆ ಮೊದಲಿನಂತೆ ತಂದೆ ಕೊಟ್ಟ ಸಲುಗೆಯಿಂದ ಉನ್ಮತ್ತರಾಗಿ ಕೆಟ್ಟು ಹೋದಿರಿ. ಇಲ್ಲಿಯೂ ಎಲ್ಲಿಯಾದರೂ ಸೊಕ್ಕಿನಿಂದ ಕೆಡುವಿರೆಂದು ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ನಿಮಗೆ ಸಲುಗೆಯನ್ನು ಕೊಡಲಿಲ್ಲ. ಅದಕ್ಕೆ ಸಿಟ್ಟಾಗದೇ ಇರಿ, ಕ್ಷಮಿಸಿ ಎಂದು ಉಡಲು ತೊಡಲು ಸಂಪತ್ತನ್ನು ಕೊಟ್ಟು ಕಳುಹಿಸಿದ.
ಆಗ ಹಿರಿಯವನಾದ ಅಗ್ನಿಭೂತಿ ಎನ್ನುವವನು, ಮಾವನು ನಮಗೆ ಸಲುಗೆ ಕೊಡದೆ ಇಬ್ಬರನ್ನು ಯೋಗ್ಯರನ್ನಾಗಿ ಮಾಡಿದನು ಎಂದು ಉಪಕಾರವನ್ನು ಮನಸ್ಸಿನಲ್ಲಿ ಭಾವಿಸಿಕೊಂಡು ಅತ್ಯಂತ ಸಂತೋಷಪಟ್ಟನು. ಕಿರಿಯವನಾದ ವಾಯುಭೂತಿ ಸೂರ್ಯಮಿತ್ರನು ಮಾಡಿದುದೆಲ್ಲವೂ ಅಪಕಾರವೆಂದು ಬಗೆದನು. ಅಲ್ಲದೆ ನಮ್ಮ ಮಾವನು ಭಿಕ್ಷೆ ಬೇಡಿ ತಂದ ಅನ್ನಕ್ಕೆ ಸೇರಿಸಲು ಎಣ್ಣೆಯನ್ನಾಗಲಿ ಉಪ್ಪನ್ನಾಗಲಿ ಮಜ್ಜಿಗೆಯನ್ನಾಗಲಿ ಕೊಡಲಿಲ್ಲ ಎಂದನು. ಅಲ್ಲದೆ ಕೊಡಿಸಲೂ ಇಲ್ಲ, ತಿಳಿದುಕೋ. ಕೆರೆಗೆ ಹೋಗಿ ಸ್ನಾನ ಮಾಡುವಾಗಲೂ ತಲೆಗೆ ಹಚ್ಚಲು ಎಣ್ಣೆಯನ್ನು ಹೊಯ್ಸಿದವನಲ್ಲ. ತಾನು ದಿವ್ಯವಾದ ಆಹಾರವನ್ನು ಪ್ರತಿದಿನವೂ ಹಲವಾರು ನೆಂಟರನ್ನು ಆಳುಗಳನ್ನು ಕೂಡಿಕೊಂಡು ಉಣ್ಣುತ್ತಿದ್ದನು. ಹಬ್ಬದ ದಿವಸದಲ್ಲಾದರೂ ಎಂದೂ ತಾನು ಇವರಿಗೆ ಊಟ ಹಾಕಿ ಎಂದು ಹೇಳಿದವನಲ್ಲ. ಪಂಚಮಹಾಪಾಪ ಅಂದರೆ ಕಳ್ಳತನ, ಅನೈತಿಕ ಸಂಬಂಧ, ಜೂಜಾಡುವುದು, ಹಸು ಅಥವಾ ಬ್ರಾಹ್ಮಣನನ್ನು ಕೊಲ್ಲುವುದು, ಮೇಲಿನ ಯಾವುದಾದರೊಂದು ಹೊಂದಿದ ವ್ಯಕ್ತಿಯ ಜೊತೆ ಸ್ನೇಹ ಬೆಳೆಸುವುದು. ಇದನ್ನು ಪಂಚಮಹಾಪಾಪ ಅಂತ ಕರೀತಾರೆ ಮಕ್ಕಳ. ಮಾಡಿದವನಂತೆ ನಮ್ಮನ್ನು 7-8 ವರ್ಷಗಳವರೆಗೆ ಶತ್ರುಗಳೆಂದು ಭಾವಿಸಿದಂತೆ ದಂಡಿಸಿದ್ದಾನೆ ಎಂದು ಮನಸ್ಸಿನಲ್ಲಿ ಕೋಪವನ್ನಿಟ್ಟುಕೊಂಡು ನಮಸ್ಕರಿಸಿ ಹೋದನು. ಅಂತೂ ಅವರಿಬ್ಬರೂ ಹೋಗಿ ಕೆಲವು ದಿನಗಳಲ್ಲಿ ಕೌಶಂಬಿಗೆ ಬಂದರು. ತಮ್ಮ ಮನೆಯನ್ನು ಹೊಕ್ಕು ತಾಯಿಯನ್ನು ಕಂಡು ನಮಸ್ಕಾರ ಮಾಡಿ ಪಂಡಿತರಾಗಿ ಬಂದದ್ದನ್ನು ಹೇಳಿದರು. ಸ್ನಾನ ಮಾಡಿ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಂಡು ಒಳ್ಳೆಯ ದಿವಸ, ವಾರ, ನಕ್ಷತ್ರದಲ್ಲಿ ಅತಿಬಲ ಮಹಾರಾಜನನ್ನು ಕಂಡು ಇಬ್ಬರು ಬೇರೆ ಬೇರೆ ಸ್ತುತಿ ರಚನೆ ಮಾಡಿ ಕ್ರಿಯಾಕಾರಕಗಳ ಸಂಬಂಧದಿಂದ ವ್ಯಾಖ್ಯಾನ ಮಾಡಿ ಇದ್ದ ಪಂಡಿತರೆಲ್ಲರೂ ಮೆಚ್ಚಿ ಹಿರಿಯದಾಗಿ ಹೊಗಳಿದಾಗ ಅರಸನು ಮನಸ್ಸಿನಲ್ಲಿ ಸಂತೋಷಗೊಂಡು ಪ್ರೀತಿ ತಾಳಿ ನಿಮ್ಮ ತಂದೆಯ ಮಂತ್ರಿ ಪದವಿಯನ್ನು ಜೀವಿಕೆಯನ್ನು ಸ್ವೀಕರಿಸಿ ಎಂದು ಕೊಟ್ಟನು. ಮಹಾಪ್ರಸಾದವೆಂದು ಸಾಷ್ಟಾಂಗ ನಮಸ್ಕರಿಸಿ ಸ್ವೀಕರಿಸಿ ಸುಖವಾಗಿ ಬಾಳುತ್ತಾ ಹಲವಾರು ವಿದ್ವಾಂಸರಿಗೆ ವಿದ್ಯೆಯನ್ನು ಕಲಿಸುತ್ತಾ ಲೋಕದಲ್ಲಿಯೂ ಅರಮನೆಯಲ್ಲಿಯೂ ಪೂಜ್ಯರಾಗಿ.
ಸುಖ ಸಂಕಟ ವಿನೋದದಿಂದ ಕಾಲ ಕಳೆಯುತ್ತಿದ್ದರು. ಮಕ್ಕಳ, ಇಲ್ಲಿಗೆ 10ನೇ ತರಗತಿಯ ಕನ್ನಡದಲ್ಲಿ ಅಗ್ನಿಭೂತಿ ವಾಯುಭೂತಿಯರ ಕತೆ ಈ ಒಂದು ಗದ್ಯಕ್ಕೆ ಸಂಬಂಧಪಟ್ಟಂತಹ ಸಾರಾಂಶವನ್ನು ಈಗ ನೋಡಿದ್ದಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆ ಕಮೆಂಟ್ ಸೆಕ್ಷನಿಗೆ ಬಂದರೆ ಪಕ್ಕದಲ್ಲಿ ಒಂದು ಹೈಪ್ ಅನ್ನೋ ಬಟನ್ ಇದೆ, ದಯವಿಟ್ಟು ಅದನ್ನು ಸಹ ಪ್ರೆಸ್ ಮಾಡಿ. ನಿಮ್ಮ ಹಾಗೆ ಬೇರೆ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ ಮಕ್ಕಳ. Thank you, thank you for watching. Bye bye.